ಈ ದಿನ ಇವತ್ತೇನು ಕೆಪಿಸಿಸಿಯ ರಾಜ್ಯಾಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರ ಒಂದು ಕೋರಿಕೆ ಆದೇಶದ ಮೇರೆಗೆ ಇವತ್ತು ನಾವು ಬಳ್ಳಾರಿ ಜಿಲ್ಲೆಯಲ್ಲಿ ಹೋರಾಟ ಮಾಡ್ತಾ ಇದೀವಿ. ಈಗಾಗಲೇ ಎಲ್ಲ ಗಣ್ಯರು ಮತ್ತು ಅಕ್ಕದರೆಲ್ಲ ಮಾತಾಡಿದ್ದಾರೆ. ಈಗ ಏನು ಅಮಿತ್ ಶಾ ಅವರು ಪಾರ್ಲಿಮೆಂಟ್ ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನು ನೀವು ಸ್ಮರಣೆ ಮಾಡೋದ್ರಿಂದ ಯಾವುದೇ ಉಪಯೋಗ ಇಲ್ಲ, ಯಾವುದೇ ಉಪಯೋಗ ಇಲ್ಲ. ಅದರ ಬದಲಾಗಿ ನೀವು ಏನಾದ್ರೂ ದೇವರ ಸ್ತೋತ್ರ ಮಾಡಿದ್ರೆ ನಿಮ್ಗೆ 7 ಜನ್ಮದ ಮುಕ್ತಿ ಸಿಗ್ತದೆ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಇವತ್ತೇನು ದೇವರ ಹೆಸರಲ್ಲಿ ಅವರು ಯಾವ ರೀತಿಯಲ್ಲಿ ಅಂಬೇಡ್ಕರ್ ಹೋಲಿಕೆ ಮಾಡಿ ಹೇಳಿಸಿರ್ತಕ್ಕಂಥ ವಿಷಯ ಅದು ಇಡೀ ದೇಶ ಇವತ್ತು ಹೋರಾಟದ ಕಿಚ್ಚ ಹತ್ತಿದೆ. ಬಟ್ ಅಮಿತ್ ಶಾ ಈ ದೇಶದ ಗೃಹ ಮಂತ್ರಿಯಾಗಿ ಮಾಡಿರ್ತಕ್ಕಂಥ ಕೆಲಸ ಒಂದ್ಸಲ ಈ ದೇಶದಲ್ಲಿ ನೋಡಿದ್ರೆ, ಈಗಾಗಲೇ ಪುಲ್ವಾಮಾ ದಾಳಿ ಆಯ್ತಲ್ವಾ, ಆ ಸೈನಿಕರ ಸಾವಿಗೆ ಕಾರಣ ಅಮಿತ್ ಶಾ ಅಲ್ವಾ? ಅಮಿತ್ ಶಾ ನೀವು ರಾಜೀನಾಮೆ ಕೊಟ್ಟಿಯಾ? ಅದೇ ರೀತಿಯಲ್ಲಿ ಗುಜರಾತ್ ನಲ್ಲಿ ಡ್ರಗ್ಸ್ ಸಿಗ್ತಾ ಇದೆ ಅಲ್ವಾ, ಎಷ್ಟು ಸಾವಿರ ಸಿಕ್ತು ಹೇಳಿ? ಮೊನ್ನೆ 30,000 ಕೋಟಿ ಸಿಕ್ತು, ಎಲೆಕ್ಷನ್ ಮುಂಚೆ ಎಲ್ಲ 2,000 ಕೋಟಿ ಸಿಕ್ತು. ಇವತ್ತು ಗುಜರಾತ್ ಡ್ರಗ್ಸ್ ಹೆಬ್ಬಾಗಲಾಗಿದೆ ಈ ದೇಶಕ್ಕೆ. ಅಮಿತ್ ಶಾ ನೀನು ರಾಜೀನಾಮೆ ಕೊಟ್ಟಿಯಾ? ಅದೇ ರೀತಿಯಲ್ಲಿ ಮಣಿಪುರ್ ಸಿಕ್ಕಂನಲ್ಲಿ ಒಬ್ಬ ಟ್ರೈಬಲ್ ಮಹಿಳೆಯನ್ನು ಬೆತ್ತಲೆ ಹೇಗೆ ಓಡಿಸಿದ್ರಲ್ಲ, ಅಮಿತ್ ಶಾ ನೀನು ರಾಜೀನಾಮೆ ಕೊಟ್ಟ ಇಲ್ಲ ಆ ರಾಜ್ಯದ ಬಿಜೆಪಿ ಘಟಕದ ರಾಜೀನಾಮೆ ಕೊಟ್ಟಾರ? ಅದೇ ರೀತಿಯಲ್ಲಿ ಗುಜರಾತ್ ನಲ್ಲಿ ಉತ್ತರ ಪ್ರದೇಶದಲ್ಲಿ ಒಂದು ಹತ್ರಾಸ್ ಘಟನೆಯಲ್ಲಿ ಒಂದು ಬಾಲಕಿ ಮೇಲೆ, ವಾಲ್ಮೀಕಿ ಬಾಲಕಿ ಮೇಲೆ ಅತ್ಯಾಚಾರ ಆಯ್ತು. ಅಮಿತ್ ಶಾ ಅವರೇ, ಗೃಹ ಸಚಿವರೇ, ನೀವು ರಾಜೀನಾಮೆ ಕೊಟ್ಟಿರಾ? ಈ ದೇಶದಲ್ಲಿ ನೀವು ಗೃಹ ಮಂತ್ರಿ ಆದಾಗ್ಲಿದ್ದ ದಲಿತರಿಗೆ ರಕ್ಷಣೆ ಇಲ್ಲ, ಆದಿವಾಸಿಗಳಿಗೆ ರಕ್ಷಣೆ ಇಲ್ಲ, ಸಂವಿಧಾನಕ್ಕೆ ರಕ್ಷಣೆ ಇಲ್ಲ, ಹಿಂದುಳಿದವರಿಗೆ ರಕ್ಷಣೆ ಇಲ್ಲ, ಮುಖ್ಯವಾಗಿ ಮಹಿಳೆಯರಿಗೆ ರಕ್ಷಣೆ ಇಲ್ಲ. ನಿಮ್ಮ ಗೃಹ ಮಂತ್ರಿ ನೀವು ರಕ್ಷಣೆ ಮಾಡ್ತಾ ಇಲ್ಲ. ಯಾಕೆ ನೀವು ಪೋಸ್ಟ್ ನಲ್ಲಿ ಇರಬೇಕು ಗೃಹ ಮಂತ್ರಿಗಳೇ? ಕೇವಲ ನೀವು ಇವತ್ತೇನು ಪಾರ್ಲಿಮೆಂಟ್ ನಲ್ಲಿ ಇವತ್ತು ನಮ್ಮ ಯುವ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಇವತ್ತೇನು ಸಂವಿಧಾನವನ್ನು ಅದರ ಒಂದು ವ್ಯಾಲ್ಯೂವನ್ನು ಇವತ್ತು ಈ ದೇಶಕ್ಕೆ ಹಚ್ತಾ ಇದ್ದಾರೆ. ಇವತ್ತು ರಾಹುಲ್ ಗಾಂಧಿ ಅವರು ಪಾರ್ಲಿಮೆಂಟ್ ಅಲ್ಲಿ ಮಾಡ್ತಕ್ಕಂಥ ಹೋರಾಟಕ್ಕೆ ಇವತ್ತು ಬಿಜೆಪಿ ವಿಲ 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 ಒದ್ದಾಡ್ತಾ ಇದೆ. ಪ್ರಧಾನಮಂತ್ರಿ ಮೋದಿ ಉತ್ತರ ಕೊಡಕ್ ಆಗ್ತಾ ಇಲ್ಲ ಇವತ್ತು ವಿರೋಧ ಪಕ್ಷಗಳಿಗೆ, ಅಮಿತ್ ಶಾ ಅವ್ರಿಗೆ ಉತ್ತರ ಕೊಡಕ್ ಆಗ್ತಾ ಇಲ್ಲ. ರಾಹುಲ್ ಗಾಂಧಿ ಎತ್ತಕ್ಕಂಥ ಪ್ರತಿ ಪ್ರಶ್ನೆಗೆ ಇವತ್ತು ಅದನ್ನ ಮೈಕ್ ಕಟ್ ಮಾಡ್ತಾ ಇದ್ರಿ, ಪಾರ್ಲಿಮೆಂಟ್ ನಲ್ಲಿ ಮೈಕ್ ಕಸ್ಕೊಳ್ತಾ ಇದ್ರಿ. ಈ ಕಾಲದ ಇಂದಿರಾ ಗಾಂಧಿ ಅಂತ ಹೆಸರಾಗಿರ್ತಕ್ಕಂಥ ಪ್ರಿಯಾಂಕಾ ಗಾಂಧಿ ಅವರು ಮಾತಾಡೋಕ್ ಸಂಬಂಧ ಮೈಕ್ ಕಸ್ಕೊಳ್ತಾ ಇದ್ರಿ. ನಿಮಗೆ ಕಾಂಗ್ರೆಸ್ ಅನ್ನು ಎದುರಿಸುವ ಶಕ್ತಿ ಇವತ್ತು ನಿಮಗಿಲ್ಲ. ಇವತ್ತು ನೀವು ಕಾಂಗ್ರೆಸ್ ಕಂಡ್ರೆ ಭಯ ಬೀಳ್ತಾ ಇದ್ರಿ, ರಾಹುಲ್ ಗಾಂಧಿ ಕಂಡ್ರೆ ಭಯ ಬೀಳ್ತಾ ಇದ್ರಿ, ಸೋನಿಯಾ ಗಾಂಧಿ ಕಂಡ್ರೆ ಭಯ ಬೀಳ್ತಾ ಇದ್ರಿ, ಜವಾಹರ್ಲಾಲ್ ಅಂದ್ರೆ ನಿಮ್ಗೆ ನಿದ್ದೆ ಬರ್ತಾ ಇಲ್ಲ, ಕಾಂಗ್ರೆಸ್ ಅಂತಂದ್ರೆ ವಿಲೇವಲ್ ಆಗ್ತಾ ಇದ್ರಿ. ನಿಮಗೆ ನಿಜವಾದ ಅಭಿವೃದ್ಧಿ ಇದ್ರೆ, ನಿಜವಾದ ಹೋರಾಟ ಇದ್ರೆ ಕಾಂಗ್ರೆಸ್ ಜೊತೆ ಹೋರಾಟ ಮಾಡಿ. ಅಂಬೇಡ್ಕರ್ ಅವಮಾನ ಮಾಡಿದ್ರೆ ಕಾಂಗ್ರೆಸ್ ಸುಮ್ಮನೆ ಇರೋದಿಲ್ಲ. ಕಾಂಗ್ರೆಸ್ ಬೀದಿಗಿಳಿಯುತ್ತೆ, ನಿಮ್ ಮನೆಗೆ ಬರುತ್ತೆ. ನಿಮಗೆ ನಿಮ್ಮನ್ನ ಮಟ್ಟ ಹಾಕೋವರೆಗೆ ಕಾಂಗ್ರೆಸ್, ನಿಮ್ಮ ಮನೆಗೆ ಕಳ್ಸೋವರೆಗೆ ಕಾಂಗ್ರೆಸ್ ಯಾವತ್ತೂ ಸುಮ್ಮನೆ ಇಲ್ಲ. ಕಾಂಗ್ರೆಸ್ ಸ್ವಾತಂತ್ರ್ಯ ಹೋರಾಟ ಮಾಡೋ ಪಕ್ಷ ಆಗಿರುತ್ತೆ. ಇದೇ ಅಂಬೇಡ್ಕರ್ ಅವರಿಗೆ ಕಾಂಗ್ರೆಸ್ ಪಕ್ಷ ಸಂವಿಧಾನ ಬರೆಯಕ್ಕೆ ಅವಕಾಶ ಕೊಟ್ಟು ಅವರನ್ನು ಮಹಾತ್ಮರ ಸ್ಥಾನದಲ್ಲಿ ಕುಂದಿಸಕಂತ ಕಾಂಗ್ರೆಸ್ ಪಕ್ಷ ಅನ್ನೋದು ನೀವು ಮರಿಬೇಡಿ. ನಿಮ್ಗೆ ಏನಾದ್ರೂ ಇದ್ರು ಕೂಡ ನೇರವಾಗಿ ಡಿಬೇಟಿಂಗ್ ಮಾಡಿ. ನಿಮ್ಗೆ ಏನಾದ್ರೂ ಮಾತಾಡೋ ಅವಕಾಶ ಇದ್ರೆ ರಾಹುಲ್ ಗಾಂಧಿ ಅಲ್ಲಿ ಪಾರ್ಲಿಮೆಂಟ್ ಇದ್ರೆ ಅವ್ರ ಹತ್ರ ಚರ್ಚೆ ಮಾಡ್ರಿ, ಅವರಲ್ಲಿ ವಿಚಾರ ಮಂಡನೆ ಮಾಡಿ. ನೀವು ರಾಹುಲ್ ಗಾಂಧಿ ಗೆದ್ದು ನೀವು ಅಂಬೇಡ್ಕರ್ ಹತ್ರ ಬರಬೇಕು. ನೀವು ರಾಹುಲ್ ಗಾಂಧಿನೇ ಗೆಲ್ಲಕ್ಕಾಗೋದಿಲ್ಲ ಅಂದ್ರೆ ಇನ್ನು ಅಂಬೇಡ್ಕರ್ ಮುಟ್ಕೊಂಡ್ರೆ ನೀವು ಈ ದೇಶದಲ್ಲಿ ಉಳಿಲಿಕ್ಕೆ ಸಾಧ್ಯನಾ?
ಅದಕ್ಕಾಗಿ ಮುಂಬರ್ತಕ್ಕಂಥ ಚುನಾವಣೆಯಲ್ಲಿ ನನ್ನ ದಲಿತ ಸೋದರರು, SC ಸೋದರರು, ST ಸೋದರರು, OBC ಸೋದರರು, ಆದಿವಾಸಿಗಳು, ಮಹಿಳೆಯರು ಎಚ್ಚೆತ್ಕೊಳ್ಳಿ. ಈ ಬಿಜೆಪಿಯನ್ನು ಮುಂಬರ್ತಕ್ಕಂಥ ಚುನಾವಣೆಯಲ್ಲಿ ನಾವು ಮನೆ ಕಳ್ಸೋ ಹೋದ್ರೆ ಈ ದೇಶಕ್ಕೆ ರಕ್ಷಣೆ ಇಲ್ಲ. ಈ ದೇಶ ಡ್ರಗ್ಸ್ ರಕ್ಷೆ ಆಗ್ತದೆ. ನಮ್ಮ ಮನೆಗೆ ಅಣ್ಣ ತಮ್ಮಗಳಿದ್ದಾರೆ, ಇವತ್ತು ಡ್ರಗ್ಸ್ ವ್ಯಸನಿಗಳಾಗ್ತಾ ಇದ್ದಾರೆ. ಪಂಜಾಬ್ ಡ್ರಗ್ಸ್ ನಲ್ಲಿ ಫೇಮಸ್ ಆಗಿದೆ. ಇವತ್ತು ಸಿಕ್ಕಂನಲ್ಲಿ ಇವತ್ತು ರಕ್ಷಣೆ ಇಲ್ಲ. ಕಾರಣ ಬಿಜೆಪಿ, ಕಾರಣ ಮೋದಿ, ಕಾರಣ ಅಮಿತ್ ಶಾ. ನಾವು ಎಚ್ಚೆತ್ಕೊಳ್ಳೋ ಹೋದ್ರೆ ನಮ್ಗೆ ಯಾರಿಗೂ ಉಳಿಗಾಲಿಲ್ಲ. ಇವತ್ತು ನಮ್ಮ ಮನೆಗೆ ರಕ್ಷಣೆ ಇರಬೇಕಂತ ಹೇಳ್ತೀವಿ. ನಾವು ಬರ್ತಕ್ಕಂಥ ಚುನಾವಣೆ ಮನೆ ಕಳ್ಸೋಣ ಅಂತ ಹೇಳಿ ನಾವು ಅಲ್ಲಿವರೆಗೆ ನಮಗೆ ಯಾವ್ದು ವಿಶ್ರಾಂತಿ ಇಲ್ಲ ಅಂತ ಹೇಳ್ತೀವಿ. ಒಂದು ಮತ, ಒಂದೇ ಮತದಿಂದ ಅವ್ರನ್ನ ನಾವು ಬದಲಾಗ ಅವಕಾಶ ಇದೆ. ಆ ಮತವನ್ನು ವಿನಿಯೋಗಿಸೋಣ. ಕಾಂಗ್ರೆಸ್ ಪಕ್ಷವನ್ನು ಮತ್ತು ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಮಾಡಿದಾಗ ಈ ದೇಶಕ್ಕೆ, ಈ ಮಹಿಳೆಯರಿಗೆ, ಎಲ್ಲರಿಗೂ ರಕ್ಷಣೆ ಸಿಗಲಿಕ್ಕೆ ಸಾಧ್ಯ ಆಗ್ತಾ ಇದೆ.